ರಾಜ್ಯ ಜನತೆಗೆ ಈಗಾಗಲೇ ಭಾಳ ಅಶ್ಲೀಲವಾದಂಥ ಪದಗಳನ್ನು ಉಪಯೋಗಿಸ್ಕೊಂಡು ಇವರು ಟಿವಿಯಲ್ಲಿ ಬಿತ್ತರಾಗ್ತಾ ಇದೆ. ಇಲ್ಲಿ ನಾನು ಆಕೆ ಕಂಪ್ಲೇಂಟ್ನಲ್ಲಿ ಒಂದು ಉಲ್ಲೇಖವನ್ನು ಮಾಡಿದ್ದಾಳೆ, ಇಲ್ಲಿ ಕಾರಿನಲ್ಲಿ ಎಲ್ಲಿ ಬೇಕಲ್ಲೆಲ್ಲ ಕರ್ಕೊಂಡೋರು ಅಂತೇಳಿ. ಅದಕ್ಕೆ ಮುಂಚಿತ ನಾನು ಭಾಳ ಇಂಪಾರ್ಟೆಂಟ್ ಪಾಯಿಂಟಿಗೆ ಬರ್ತೀನಿ. ನಾನಲ್ಲಿ ಈ ಒಂದು ಘಟನೆ ನಡೀತಲ್ಲ, ಯಾಕೆ ಇವಳು ಯಾರು ಇರ್ಬೋದು ಅಂತೇಳಿ ನನ್ನ ಆಫೀಸ್ CC ಕ್ಯಾಮ್ರಾವನ್ನು ಚೆಕ್ ಮಾಡಿಸಿದಾಗ ನನ್ನಲ್ಲಿ ನನ್ನ ಅಸಿಸ್ಟೆಂಟ್ ಚೆಕ್ ಮಾಡಿದಾಗ ಬೀರು ಕೆಳಗಡೆ ಒಂದು ವಸ್ತು ಇರ್ತದೆ ಅಲ್ಲಿ. ಆ ವಸ್ತು ಅಂತ ಅಂದರೆ ಒಂದು ಕುಡಿಕೆ ಮಡಿಕೆ, ಅದಕ್ಕೊಂದು ಮಂತ್ರವಾದಿ ಮಾಡಿರೋಂಥ ತಾಯ್ತಗಳು ಎಲ್ಲ ಇರ್ತಾವಲ್ಲಿ, ವಾಮಾಚಾರ ಮಾಡಿರೋಂಥ ಒಂದು ವಸ್ತು ಸಿಗ್ತದೆ ಅಲ್ಲಿ. ಅದನ್ನು ನಾವು ಯಾರು ತಂದಿಟ್ಟು ಅಂತ CC ಕ್ಯಾಮ್ರಾವನ್ನು ಚೆಕ್ ಮಾಡಿ ನೋಡಿದಾಗ ಈ ಕಚೇರಿಗೆ ಬಂದು ನಮ್ಮ ಕಚೇರಿಯಲ್ಲಿ ಇಟ್ಟಿರುವಂಥ ವಿಚಾರಗಳು ನಮ್ಮ ಬೆಳಕಿಗೆ ಬರ್ತದೆ ಅಲ್ಲಿ. ಇದಾದ ನಂತರ ಅವಳು 26/12/2023ರಂದು ನಾನು ನನ್ನ ಕಚೇರಿಯಲ್ಲಿ ಕೆಲವು ಸಿಬ್ಬಂದಿಗಳನ್ನ ಕರೆದು, ನನ್ನ ಕಾರ್ಯಕರ್ತ ಕರೆದು ನಾವು ಮೀಟಿಂಗ್ ಮಾಡ್ಬೇಕಾದ್ರೆ ಇವಳು ಬಂದು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತೇಳಿ ಒಂದು ಪ್ರಸಾದ ಅಂತ ಅಂತೇಳಿ ಕುಂಕುಮ ತಂದು ಹಣೆಗೆ ಇಡ್ತಾಳೆ ಅಲ್ಲಿ. ಕೈ ಕೊಡಲ್ಲ ಅವಳಲ್ಲಿ, ಅವಳೇ ವಾಲಂಟ್ರಿ ಬಂದು ನನಗೆ ಹಣೆಗೆ ಇಡ್ತಾಳೆ ಅಲ್ಲಿ ಆಫೀಸ್ ರೂಮಿಗೆ ಬಂದು. ಯಾಕೆಂದ್ರೆ ನಾವು ಕೇಳ್ತೀವಲ್ಲಿ, ಏನಮ್ಮ ಎಲ್ಲೋಗಿದ್ದು ಇಷ್ಟೆಲ್ಲ ಡ್ರೆಸ್ಸ ಬಂದಿದೆಯಾ ಅಂತ ಅಂದಾಗ ಗಂಡ ಅಂತ ಅಂತೇಳಿ ಇಬ್ಬರಿಗೆ ಎರಡು ಹೆಣ್ಮಕ್ಳು ಇರ್ತಾವಲ್ಲಿ, ಅವರೆಲ್ಲ ಕರ್ಕೊಬತ್ತಾಳೆ ಅಲ್ಲಿ. ಏನೋ ಕಾರ್ಯಕರ್ತರು ಬಂದಾರಲ್ಲ ಅಂತ ಅಂತೇಳಿ ಭಾವನೆಯಿಂದ ನಾನಲ್ಲಿ ಅವಳಿಗೆ ಹಣೆಗೆ ಇಟ್ಟಾಗ ಅಲ್ಲಿ ನನ್ನಲ್ಲಿ ಬೇರೆ ಬೇರೆ ಥರ ಭಾವನೆಗಳು ಕ್ರಿಯೇಟ್ ಆಗ್ತದೆ ಅಲ್ಲಿ. ನನಗೆ 2-3 ಸೆಕೆಂಡ್ ನನಗೆ ತಲೆ ತಿರುಗಿ ಬರ್ತದಲ್ಲಿ. ನನಗೆ BP ಇರೋದ್ರಿಂದ ನಾನು ಅದನ್ನು ಏನೋ ನನ್ನ ಪ್ರಾಬ್ಲಮ್ಸ್ ನನಗೆ ಹಣೆಗೆ ಇಟ್ಟು ನಾವು ಪ್ರಸಾದ ಇಟ್ಟ ತಕ್ಷಣ ಅಲ್ಲಿ ಒಂದು ಸೆಕೆಂಡ್ ಕೂಡ ಅವಳು ಅಲ್ಲಿ ಉಳಿಯಲ್ಲ, ಅಲ್ಲಿಂದ ಕಾಣೆ ಆಗ್ತಾಳೆ ಅಲ್ಲಿ. ಇದು ಭಾಳ ಗಂಭೀರವಾದಂಥ ವಿಚಾರ ಇದು. ಇದಾದ ನಂತರ ನಾನು ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ ಅಲ್ಲಿ, ನನಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ. ತದನಂತರ ನನ್ನ ಸೀನಿಯರ್ಗೆ ಅವ್ರ ಕಾಲು ಕೂಡ ಅವರಿಗೆ ಸ್ವಾಧೀನ ಸ್ವಲ್ಪ ಕಷ್ಟ ಆಗ್ತದೆ ಅಲ್ಲಿ, ಅಂದರೆ ನನ್ನ ವಕೀಲರಿಗೂ ಕೂಡ ಅಲ್ಲಿ. ಸೊ ಇದೇನೋ ವಾಮಾಚಾರ ಆಗಿರ್ಬೋದು ಅಂತ ಹೇಳಿ ನಾನು ಹಲವಾರು ಕಡೆ ಪಂಡಿತರನ್ನ, ಜ್ಯೋತಿಷಿಗಳನ್ನ ಕೇಳಿದಾಗಲ್ಲಿ ನಿಮ್ಮ ಮನೆಗೆ ನಿಮ್ಮ ಮೇಲೆ ವಾಮಾಚಾರ ಆಗಿದೆ, ಸ್ತ್ರೀ ವಶೀಕರಣ ವಾಮಾಚಾರವಾಗಿದೆ ಅನ್ನೋ ಒಂದು ವಿಚಾರ ಬರ್ತದೆ ಅಲ್ಲಿ. ಸ್ತ್ರೀ ವ್ಯಾಮೋಹ ವಶೀಕರಣ ವಾಮಾಚಾರ ಅಂತಂತೇಳಿ ನಾನು ಕೆಲವು ಪಂಡಿತರು ಹೇಳಿದ್ರಲ್ಲಿ. ಇದಕ್ಕೆ ಪರಿಹಾರ ಏನು ಬೇಕು ಅಂತ ಕೇಳಿದಾಗ ಅವರು ಎಲ್ಲರೂ ಶಿವನ ಮೂಲಸ್ಥಾನವಾದಂತಹ ಜಾಗದಲ್ಲಿ ನೀವು ಅಲ್ಲಿ ಒಂದು ಹೋಮವನ್ನು ಮಾಡಿಸ್ಬೇಕು, ನೀವೆಲ್ಲ ಕಳಿಬೇಕು ಅಂತ ಅಂದಾಗ ನಾನು ನನ್ನ ಸೀನಿಯರ್ ಇಬ್ಬರು ಕೂಡ ನಾವಲ್ಲಿ ಮಾರ್ಚ್ 7ನೇ ತಾರೀಕು ನಾವಲ್ಲಿ ಇದಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ. ನಾವಲ್ಲಿ ಕಾಶಿಗೆ ಹೋಗಿ ನಾವಲ್ಲಿ 4 ದಿವಸಗಳ ಕಾಲ ನಿರಂತರವಾಗಿ ಯಜ್ಞ ಯಾಗಾದಿಗಳನ್ನು, ಹೋಮಗಳನ್ನು ಮಾಡಿಸಿ ಪೂಜೆಯನ್ನು ಮುಗಿಸ್ಕೊಂಡು ನಾವಲ್ಲಿ 15ನೇ ತಾರೀಕು 14ನೇ ತಾರೀಕು ನಾನು ರಿಟರ್ನ್ ಹಾಸನಿಗೆ ಬರ್ತೀನಿ. ನಾನಲ್ಲಿ 13ನೇ ತಾರೀಕು ರಿಟರ್ನ್ ಬೆಂಗಳೂರು ಬಂದು 14 ನೈಟು 15ನೇ ತಾರೀಕು ನಾನು ಹಾಸನಿಗೆ ಹೋಗ್ತೀನಿ. ಹಾಸನಿಗೆ ಹೋದಾಗ ನನಗೆ ಒಬ್ಬ ಕರೆ ಮಾಡ್ತಾನೆ ಅಲ್ಲಿ. ಯಾಕೆಂದ್ರೆ ಈ ಗ್ಯಾಂಗಿನ ಒಂದು ಲೀಡ್ರು, ಇದೊಂದು ಹನಿ ಟ್ರಾಪ್ ಗ್ಯಾಂಗ್ ಏನಿದೆ ಇದು, ಜ್ಯೋತಿ ಮತ್ತು ಆತನ ಗಂಡ ಅಂತ ಹೇಳ್ಕೊಂಡ್ರು ಧರ್ಮೇಂದ್ರ ಮತ್ತು ಇನ್ನೊಬ್ಬ ಬಾಲು ಅಂತೇಳಿ, ಇದು ಈ ಗ್ಯಾಂಗಿಗೆ ಸೂತ್ರಧಾರರಾಗಿ ಒಬ್ಬ ವಕೀಲರು ಕೂಡ ಇದ್ದಾನೆ ಅಲ್ಲಿ. ಇಬ್ಬರು ವಕೀಲರಲ್ಲಿ ಒಬ್ಬ ಆಕ್ಟಿವ್ ಆಗಿದ್ದಾನೆ, ಇನ್ನೊಬ್ಬ ಇನ್ಆಕ್ಟಿವ್ ಆಗಿ ಕೆಲಸ ಮಾಡ್ತಾನೆ. ಎಲ್ಲ ಪ್ರೀ ಪ್ಲ್ಯಾನ್ ಮಾಡೋಂಥದ್ದು. ಇದ್ರ ಹಿಂದೆ ಒಬ್ಬ ಪ್ರಭಾವಿ ರಾಜಕಾರಣಿಯ ಕೈವಾಡ ಇದೆ ಅಲ್ಲಿ.
ನನಗೆ ಫೋನ್ ಮಾಡಿ ಅಲ್ಲಿ, ಸರ್ ಏನು ಸರ್ ವಿಡಿಯೋ ಕಾಲ್ ಬಂದುಬಿಟ್ಟಿದ್ದೀರಾ ನೀವು ಅಲ್ಲಿ? ಯಾವ ವಿಡಿಯೋ ಕಾಲಪ್ಪ? ಸರ್ ಜ್ಯೋತಿ ಫೋನ್ ಮಾಡಿದ್ಲು ಸರ್. ಯಾವ ಜ್ಯೋತಿ ಸರ್? ಇದು ಗೊತ್ತಲ್ಲ ಸರ್ ನಿಮಗೆ, ಆ ಸ್ಲಮ್ ಅವಳು. ನಾನು ವಿಚಾರಕ್ಕೆ ತಿಳ್ಕೊಂಡಾಗ ಅಲ್ಲಿ ಆಗ ಎಲ್ಲ ಸತ್ಯ ಬಾಯ್ಬಿಡ್ತಾನಲ್ಲಿ. ಆ ಆಗಿದ್ದಾಗೋಗ್ಬಿಡ್ಲಿ, ಒಂದು 5 ಕೋಟಿ ರೂಪಾಯಿ ಕೊಟ್ಬಿಡಿ ಸಾತೆ ಹೋಗಲಿ, ಒಂದು ಸೆಟ್ಲ್ಮೆಂಟ್ ಮಾಡ್ಬಿಡ್ತೀನಿ, ಅದರಿಂದ ಯಾರ ಕೈಗೆ ಹೋಗಿಲ್ಲ ವಿಡಿಯೋ. ನನಗೊಂದು ನಂಬಿಕೆ ಇತ್ತು, ನಾನೇನು ತಪ್ಪು ಮಾಡಿಲ್ಲ, ಅವಳ ಹತ್ರ ಫಿಸಿಕಲ್ ಯಾವುದು ಮಾತುಕತೆ ಮಾಡಿಲ್ಲ ಅಲ್ಲಿ, ನನಗೊಳಗೆ ಸಂಪರ್ಕ ಇಲ್ಲ, ಫೋನ್ ಕಮ್ಯುನಿಕೇಷನ್ ಇಲ್ಲ ಅಲ್ಲಿ, ಅವಳು ಏನು ಮಾಡಿದ್ರೆ ನಮಗೇನಾಗ್ತದೆ ಅಂತಂತೇಳಿ ನಾನಲ್ಲಿ ಅದನ್ನು ನಾನು ತಲೆ ಕೆಡ್ಸ್ಕೊಬೇಡ ಬಿಟ್ಬಿಡಿ, ಅಲ್ಲಿ ಏನು ಮಾಡ್ತಾರೆ ಮಾಡಲಿ ನೋಡೋಣ ಅಂತ ಅಂದಾಗ ಇವರು ಎಲ್ಲ ಗ್ಯಾಂಗು ನನ್ನಿಂದ ದೂರ ಆಗ್ತಾರೆ ಅಲ್ಲಿ. ಇದಾದಮೇಲೆ ಮತ್ತೆ ಮಂಜುನಾಥ್ ಅನ್ನೋ ವಕೀಲರೊಬ್ರು ನನಗೆ ಮತ್ತೆ ಕಾಲ್ ಮಾಡ್ತಾರೆ ಅಲ್ಲಿ, ಗೌಡ್ರೆ ಏನಿದು ಇದೆಲ್ಲ ಆಗಿದೆಯಲ್ಲ ನಿಮ್ಮದಲ್ಲಿ, ಅದೇನೋ ಬಗೆಹರಿಸ್ಕೋಬಾರ್ದು, ಅದೇನು ಮಾತಾಡಿರೋ ಅದನ್ನು ಕೊಟ್ಬಿಟ್ಟು ಕ್ಲಿಯರ್ ಮಾಡ್ಕೋಬಾರ್ದು ಅಂತೇಳಿ. ಸೊ ಆಗ ಅನ್ನಿಸ್ತದೆ ಇದು ಯಾವುದೋ ಒಂದು ಟೀಮು ಹನಿ ಟ್ರಾಪಿಂಗ್ ಟೀಮ್ ಕೆಲಸ ಮಾಡ್ತಾಯಿದೆ ಅಂತೇಳಿ. ಆಗ ನಾನು ಯಾವ ಜಾಗದಲ್ಲಿ ಇದ್ದಾಗ ನನಗೆ ಫೋನ್ ಬಂದಿತ್ತೋ ಆ ಜಾಗದಿಂದ ಆ ಜಾಗದ ಲಿಮಿಟ್ ಆಗೋದಂಥ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ನಾನು ಒಂದು ಪ್ರಕರಣವನ್ನು ದಾಖಲು ಮಾಡ್ತೀನಿ ನಾನಲ್ಲಿ. ಆ ಪ್ರಕರಣ ಏನಂತಂದರೆ ಹನಿ ಟ್ರಾಪ್ ಮಾಡಿ ಹಣ ವಸೂಲಿ ಮಾಡ್ತಿದ್ದಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ FIR number 51/2024 ಪ್ರಕರಣ ದಾಖಲಾಗ್ತದೆ. ಅದರಲ್ಲಿ A1 ಆರೋಪಿ ಜ್ಯೋತಿ, A2 ಆರೋಪಿ ಆತನ ಗಂಡ ಅಂತ ಹೇಳ್ಕೊಬಂದಿರೋಂಥ ಧರ್ಮೇಂದ್ರ, A3 ಬಂದು ಬಾಲು. ಏನಂತ ದುಡ್ಡು
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಕೇಳ್ತಾನಲ್ಲಿ ಜ್ಯೋತಿ ಎಲ್ಲ ನಮಗೆ ಇದರಲ್ಲಿ ಕಾನ್ಫರೆನ್ಸ್ ಕಾಲಲ್ಲಿದ್ದಾರೆ ಅಂತಂತೇಳಿ ನನ್ನ ಹತ್ರ 5 ಕೋಟಿ ದುಡ್ಡು ಕೇಳ್ತಾರಲ್ಲ ಆ ಒಂದು ವ್ಯಕ್ತಿ, ಇವರು 3 ಜನ ಕೂಡ ಈ ಒಂದು FIRನಲ್ಲಿ ಇದ್ದಾರೆ ಅಲ್ಲಿ. ಇದರಲ್ಲಿ 3 ಜನ ಆರೋಪಿಗಳ ಹೆಸರು ಇಲ್ಲಿ ಇದೆ. ಇಲ್ಲಿ ಇವರಲ್ಲಿ FIR ಉಲ್ಲೇಖ ಆಗ್ತದೆ ಅಲ್ಲಿ. ಈ FIR ಆದ ನಂತರ ಸಮಗ್ರ ತನಿಖೆ ಮಾಡಲೇಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅದೆಲ್ಲ ಫೋನ್ ನಂಬರೆಲ್ಲ ತೆಗೆದು ಟ್ರ್ಯಾಪ್ ಮಾಡಿದಾಗ ಇವ್ರ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಅಂತ ಗೊತ್ತಾಗ್ತದಲ್ಲಿ, ಅವನ್ನ ಅರೆಸ್ಟ್ ಮಾಡಲೇಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಪೊಲೀಸ್ ಕಮಿಷನರ್ ಅವರ ಅನುಮತಿ ಪಡೆದು 21ನೇ ತಾರೀಕು ಅವರನ್ನು ಬಂಧಿಸಬೇಕು ಅಂತಂತೇಳಿ ಹೊಳೆನರಸೀಪುರಕ್ಕೆ ಹೊರಡ್ತಾರೆ ಅಲ್ಲಿ. ನಾನು ಆ ದಿನ ಹೊಳೆನರಸೀಪುರದಲ್ಲಿ ಇದ್ದೀನಿ ನಾನಲ್ಲಿ. ಇದಾದ ನಂತರ ನಾನು ಬೆಳಿಗ್ಗೆ 11 ಗಂಟೆಗೆ ಬಿಟ್ಟು ನಾನು ಹಾಸನ ಹೋಗ್ತೀನಿ, ಹೊಳೆನರಸೀಪುರ ಬರ್ತೀನಿ ನಾನಲ್ಲಿ. ಸುಮಾರು 2 ಗಂಟೆ 58 ನಿಮಿಷಕ್ಕೆ ನಾನು ನನ್ನ ಕಚೇರಿ ರೀಚ್ ಆಗ್ತೀನಿ ಅಲ್ಲಿ. ನನ್ನ ಕಚೇರಿ ಗೇಟ್ ಒಳಗಡೆ ಕರೆಕ್ಟಾಗಿ 3 ಗಂಟೆ 2 ಗಂಟೆ 59 ನಿಮಿಷ 55 ಸೆಕೆಂಡಿಗೆ ಸರಿಯಾಗಿ ನಮ್ಮ CC camera ನಮ್ಮ ನಂಬರ್ಗೆ ಸರಿಯಾಗಿ ನಾನಲ್ಲಿ ನನ್ನ ಕಾರಿನಲ್ಲಿ ನನ್ನ ಕಚೇರಿಯ ಒಳಗಡೆ ನಾನು ಎಂಟ್ರಿ ಆಗ್ತೀನಿ ಅಲ್ಲಿ. ನನ್ನ ಜೊತೆ ನನ್ನ ಅಂಗರಕ್ಷಕ ಗನ್ಮ್ಯಾನ್ ಇದ್ದಾರೆ, ಡ್ರೈವರ್ ಇದ್ದಾರೆ ಅಲ್ಲಿ, ನಾವಿದ್ದೀವಿ ಅಲ್ಲಿ. ಅಲ್ಲಿ ಹೋಗಿ ಕಚೇರಿಯಲ್ಲಿ ಒಳಗಡೆ ಹೋಗ್ತೀವಿ ನಾವಲ್ಲಿ. ಒಳಗಡೆ ಹೋದ ನಂತರ ನಾವು ಹೊರಗೆ ಬರೋದು 7 ಗಂಟೆ 48 ನಿಮಿಷಕ್ಕೆ.
ಭಾಳ ಗಂಭೀರವಾದ ವಿಚಾರ ಇದು. ನಾನು ಕಚೇರಿ ಒಳಗಡೆ ಹೋದು 3 ಗಂಟೆಗಾದರೆ ಕಚೇರಿಯಿಂದ ಹೊರಗೆ ಬರೋದು ನಾನಲ್ಲಿ 7:48 ರಾತ್ರಿ ಟೈಮ್ನಲ್ಲಿ. ನನ್ನ ಸಿಬ್ಬಂದಿಗಳಿರ್ತಾರೆ, ನನ್ನ ಅಂಗರಕ್ಷಕರಿರ್ತಾರೆ, ನನ್ನ ಆಪ್ತ ಸಹಾಯಕರಿರ್ತಾರೆ, ಡ್ರೈವರ್ ಎಲ್ಲರೂ ಇರ್ತಾರೆ ಅಲ್ಲಿ, ವಿತ್ ಕಾರ್ಯಕರ್ತರು ಕೂಡ ಬಂದು ಹೋಗ್ತಾ ಇರ್ತಾರೆ ಅಲ್ಲಿ. ಈ ಸಂದರ್ಭದಲ್ಲಿ ಯಾವಾಗ ನಾನು ಇಲ್ಲಿ ಇದನ್ನು ಈ ಒಂದು ಸಿದ್ಧತೆ ಆಗ್ತದೆ ಅಲ್ಲಿ ಸುಮಾರು 4, 4:30 ಸಮಯಕ್ಕೆ ಹೆಬ್ಬಾಳೆಯಿಂದ ಕ್ರೈಮ್ ಪೊಲೀಸ್ನವರು ನನ್ನ ಆಫೀಸ್ ಹತ್ರ ಬರ್ತಾರೆ ಅಲ್ಲಿ, ಆಕೆಯನ್ನು ಬಂಧಿಸಬೇಕು, ಅಡ್ರೆಸ್ ಬೇಕು ಅಂತೇಳಿ. ಆಗ ನಾನು ನನ್ನ ಕಚೇರಿಗೆ ಬರ್ಮಾಡ್ಕೊತೀನಿ ಅಲ್ಲಿ, ನಾನು ಎಲ್ಲ ವಿಡಿಯೋನ ರಿಲೀಸ್ ಮಾಡ್ತೀನಿ. ಅವ್ರು ಎಷ್ಟು ಗಂಟೆ ಬಂದರು, ನನ್ನ ಕಾರ್ ಎಷ್ಟು ಗಂಟೆಗೆ ಹೋಗ್ತಾರೆ. ಕ್ರೈಮ್ ಪೊಲೀಸ್ನವ್ರು ಬಂದಾಗ ನನ್ನ ಕಚೇರಿ ಬರ್ತಾರೆ ಅಲ್ಲಿ, ಬಂದು 10 ನಿಮಿಷ ಕುಳಿತಿದ್ದು ಮಾತನಾಡ್ಕೊಂಡು ಅಲ್ಲಿಂದ ಅವರಲ್ಲಿ ಅವಳ ಲೊಕೇಶನ್ನ ಟ್ರೇಸ್ ಮಾಡ್ಕೊಂಡು ಪಾಯಿಂಟ್ಸ್ ತೊಗೊಂಡಲ್ಲಿ ಅವಳನ್ನ ಅರೆಸ್ಟ್ ಮಾಡೋಕ್ಕೆ ಅಲ್ಲಿಂದ ಹೊರಟೋಗ್ತಾರೆ ಅವರಲ್ಲಿ. ಹೊರಟೋದಾಗ ನಾನು ಆಫೀಸಲ್ಲಿ ಇರ್ತೀನಿ, ನಾನಲ್ಲಿ ಆಫೀಸಲ್ಲಿ ಇದ್ದರೂ ಕೂಡ ಅಲ್ಲಿ ನನ್ನ ಜೊತೆ ಫೋನ್ ಕಮ್ಯುನಿಕೇಷನ್ ಇರ್ತಾರೆ ಅಲ್ಲಿ. ಆಕೆ ಸುಮಾರು 6:30 ಸಮಯಕ್ಕೆ 6:35 ಸರಿಯಾಗಿ SLN ಥಿಯೇಟರ್ನ ಹಿಂಭಾಗದಲ್ಲಿ ಯಾವುದೋ ಒಂದು ಮನೆಯಲ್ಲಿದ್ದಾಳೆ ಅಂತೇಳಿ ಮಾಹಿತಿ ಸಿಗ್ತದೆ. ಆ ಜಾಗಕ್ಕೆ ಈ ಪೊಲೀಸ್ ಅಧಿಕಾರಿಗಳೇ ಹೋಗಿ ಅವಳನ್ನು ಬಂಧಿಸ್ತಾರೆ. ಅವಳನ್ನು ಅವಳ ಗಂಡನನ್ನು, ಗಂಡ ಅಂದರೆ ಆಕೆಯ ಅನೈತಿಕ ಸಂಬಂಧ ಇಟ್ಕೊಂಡಂಥ ವ್ಯಕ್ತಿಯನ್ನು ಬಂಧಿಸ್ತಾರೆ, ಧರ್ಮೇಂದ್ರ ಅನ್ನೋನ್ನ. ಅವರನ್ನು ಬಂಧಿಸಿ ಅವಳಿಂದ ಮೊಬೈಲ್ನ ಹ್ಯಾಂಡ್ ಓವರ್ ತೊಗೊಳ್ತಾರೆ ಅಲ್ಲಿ. ನನಗೆ 6:40 ಫೋನ್ ಮಾಡ್ತಾರೆ ಅಲ್ಲಿ, ಸರ್ ಸಿಕ್ಕಿದ್ದಾರೆ ಅವಳು, ಅವ್ನು ಸಿಕ್ಕಿದ್ದಾರೆ ಅಲ್ಲಿ, ಒಂದೇ ಒಂದು ಮೊಬೈಲ್ ಇದೆ ಅಲ್ಲಿ, ನಾವು ಇವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದೇಳಿ ನಮಗೆ ವಿಚಾರ ಅಂತ ತಿಳಿಸ್ತಾರೆ ಅಲ್ಲಿ. ಆದ ನಂತರ ನಾನು 7:48 ನಾನು ಆಫೀಸಿಂದ ಹೊರಡ್ತೀನಿ ಅಲ್ಲಿ. ಆ CC camera footage ಕೂಡ ರಿಲೀಸ್ ಮಾಡ್ತೀನಿ ನಾನು. ಈ ರಿಲೀಸ್ ಮಾಡಿದ ನಂತರ ನಾನು ಹೊರಗೆ 7:48 ಹೊರಟು ನಾನು ನೇರವಾಗಿ ನಾನು ಹಾಸನದ ನನ್ನ ಮನೆಗೆ ಹೋಗ್ತೀನಿ. ಇದಾದ ನಂತರ ಇವರು ಈಕೆಯನ್ನು ಮನೆಗೆ ಬೇಕಾದಂಥ ಏನೇನು ಬೇಕಾದೆಲ್ಲ ತೊಗೊಂಡು ಅವಳನ್ನು ಕರ್ಕೊಂಡು ಚನ್ನರಾಯಪಟ್ಟಣ ಹತ್ರ ಹೋಗ್ತಾ ಇರ್ತಾರೆ. ಹೋದಾಗ ಆಕೆಯ ಪರಪುರುಷ ಅನೈತಿಕ ಸಂಬಂಧ ಇಟ್ಟುಕೊಂಡಂಥ ಧರ್ಮೇಂದ್ರನಿಗೆ ಹೃದಯದಲ್ಲಿ ಪ್ರಾಬ್ಲಮ್ ಆಗ್ತದೆ ಅಂತಂತೇಳಿ ತುಂಬ ಡ್ರಾಮಾ ಮಾಡ್ತಾರೆ ಅಲ್ಲಿ. ಡ್ರಾಮಾ ಮಾಡಿದಾಗ ಗೌಡಿಗೆರೆ ಹತ್ರ ಊಟ ಮುಗಿಸಿ ನಂತರ ವಾಪಸ್ಸು ಜೈಪಾಲ್ ಹಾಸ್ಪಿಟಲ್ಗೆ ಬಂದು ಅವರು ಟೆಸ್ಟ್ಗೆ ಹೋಗ್ತಾರೆ ಅಲ್ಲಿ. ಬೇಕಾದರೆ Jaipal hospital CC camera footage ತೆಗಿಬೋದಲ್ಲಿ. ಅವರಿಬ್ಬರನ್ನ ಬಂಧಿಸಿದ್ದಂಥ ವ್ಯಕ್ತಿಗಳನ್ನ ಮತ್ತೆ ಹಾಸ್ಪಿಟ್ಲಿಗೆ ಕರ್ತತಾರೆ ಅಲ್ಲಿ. ಅಲ್ಲಿ ಅವನಿಗೆ ಶುಗರ್ ಜಾಸ್ತಿ ಇದೆ ಮತ್ತು ಹಾರ್ಟ್ ಬೀಟ್ ಜಾಸ್ತಿ ಇದೆ, ಸ್ವಲ್ಪ ಡೇಂಜರ್ ಇದೆ ಅಂತ ಸನ್ನಿವೇಶ ಗೊತ್ತಾದಾಗ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಸುಮಾರು ರಾತ್ರಿ 12:30 1 ಗಂಟೆ ರಾತ್ರಿಯಲ್ಲಿ ಮತ್ತೆ ಕರೆತಂದು ಅವಳನ್ನ ವಾಪಸ್ ಬಿಟ್ಟು ಅವಳಿಗೆ ಒಂದು ನೋಟಿಸ್ ಜಾರಿ ಮಾಡಿ ಅಧಿಕಾರಿಗಳು ಬೆಂಗಳೂರಿಗೆ ಹೋಗ್ತಾರೆ ಅಲ್ಲಿ. ಮುಂದುಗಡೆ ಭಾಳ ಮುಖ್ಯವಾದ ವಿಚಾರ ಏನು ಅಂತಂದರೆ, ಬಂದಿಯಾಗಿದ್ದಂಥ ವ್ಯಕ್ತಿ ಮುಕ್ತಿ ಸಿಕ್ಕಿದ ನಂತರ ಮತ್ತೆ ಈ ಎಲ್ಲ ಟೀಮು ಒಂದು ಪ್ಲಾನ್ ಮಾಡ್ತದೆ ಅಲ್ಲಿ, ಇದರಿಂದ ಬಚಾವಾಗಲೇಬೇಕು, ಈ ಗ್ಯಾಂಗ್ ಮಾಸ್ಟರ್ ಯಾರಾದ್ರೂ ಹಿಡಿದಾಕ್ಬಿಡ್ತಾರೆ, Devarajegowda ತುಂಬ ಡೇಂಜರ್ ಇದ್ದಾನೆ ಅಂತೇಳಿ ಹಿಡಿದಾಕ್ತಾನೆ ಅಂತೇಳಿ ಇವ್ರು ಏನು ಮಾಡ್ತಾರೆ ಅಂತಂದರೆ 31ನೇ ತಾರೀಕು ನನ್ನ ಮೇಲೆ ಒಂದು ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡ್ತಾರೆ. 29ನೇ ತಾರೀಕು ಸಂಜೆ 5 ಗಂಟೆಯಲ್ಲಿ ಹಾಸನ ಮೈಸೂರು ರಸ್ತೆಯಲ್ಲಿರುವ LIC turning ಆಗೋ ರಸ್ತೆಯ ಭಾಗದಲ್ಲಿ Devarajegowda ರು ನನ್ನನ್ನು ಅಡ್ಡೆ ಹಾಕಿ, ಸಮಯ 5 ಗಂಟೆಯಲ್ಲಿ ಅಡ್ಡೆ ಹಾಕಿ, ಅಂದರೆ ಅಡ್ಡಗಟ್ಟಿ, ನೀನು ಭಾಳ ಅಶ್ಲೀಲವಾದ ಪದವನ್ನು ಉಪಯೋಗಿಸಿ, ಅಂದರೆ ನನ್ನ ಬಾಯಲ್ಲಿ ಅದನ್ನು ಹೇಳಕ್ಕೆ ಬರಲ್ಲ, ಆದರೂ ಕೂಡ ಅವಳು ಬಳಸಿದಂಥ ಪದನ, ಕಂಪ್ಲೇಂಟ್ ಬಳಸಿದ ಪದವನ್ನು ಹೇಳ್ತೀನಿ ನಾವಲ್ಲಿ. ಈಕೆ ಮತ್ತು ಈಕೆ ಗಂಡ ಅನ್ನೋನು ಪರಪುರುಷ ಇಬ್ಬರು ಸೇರಿ ಅಲ್ಲಿ ನನ್ನ ಮೇಲೆ ಒಂದು ಅಟ್ರಾಸಿಟಿ case ಬುಕ್ ಮಾಡ್ತಾರೆ. ಅಲ್ಲಿ ನನ್ನ ಜಾತಿ ನಿಂದನೆ ಮಾಡ್ದ, ನನಗೆ ಹೊಡೆಯೋದಕ್ಕೆ ಬಂದ, ನನ್ನ ಹೆಂಡತಿಗೆ ಗಲಾಟೆ ಮಾಡೋಕ್ಕೆ ಬಂದ ಅಂತಂದೇಳಿ ನನ್ನ ಮೇಲೆ ಒಂದು ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡ್ತಾರೆ. ಅಲ್ಲಿ ಬುಕ್ ಮಾಡಿ ಬೆಳಿಗ್ಗೆ ನನಗೆ ಮಾಹಿತಿ ಬರ್ತದಲ್ಲಿ ನಿಮ್ಮ ಮೇಲೆ ಒಂದು ಅಟ್ರಾಸಿಟಿ case ಬುಕ್ ಆಗಿದೆ ಅಂತೇಳಿ. ಕೂಡಲೇ ನಾನು ಪೊಲೀಸ್ ಅಧಿಕಾರಿಗಳಿಗೆ ನನ್ನ CC camera ಫೂಟೇಜನ್ನು ತೆಗೆದು ಅವರಿಗೆ ಸಂದೇಶವನ್ನು ರವಾನೆ ಮಾಡ್ತೀನಿ. ಅಲ್ಲಿ ಆ ಸಂದರ್ಭದಲ್ಲಿ 5 ಗಂಟೆ ಸಮಯದಲ್ಲಿ ನಾನು ಆ ಜಾಗದಲ್ಲಿ ಇತ್ತಿಲ್ಲ, ನೀವು ತನಿಖೆ ಮಾಡಿ, ಅಲ್ಲಿ ನಾನು ನನ್ನ ಕಚೇರಿಯಲ್ಲಿದ್ದೆ ನಾನು ಅಂತೇಳಿ ನಾನು CC camera ಫೂಟೇಜ್ಗಳನ್ನ ಅವ್ರ ಮೊಬೈಲ್ಗೆ ನಾನು ವಾಟ್ಸಪ್ ಮಾಡ್ತೀನಿ. ನಾನು ಇಲ್ಲಿ ಆ ವಿಚಾರ ತಿಳಿದ ತಕ್ಷಣ ಗಾಬರಿಯಾದಂಥ ಇವರು ಇದರಲ್ಲಿ ನಾವು ಬಂದ್ಸೋಕ್ಕಾಗಲ್ಲ, ಇದರಲ್ಲಿ ಏನು ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಇನ್ನೊಂದು ಪ್ಲ್ಯಾನ್ ಮಾಡ್ತಾರೆ ಇವರಲ್ಲಿ. ಹಾಸನದಲ್ಲಿ 20 ಅಂದರೆ ಕಂಪ್ಲೇಂಟಲ್ಲಿ ಭಾಳ ಪ್ರಮುಖವಾದ ಅಂಶ ಏನು ಅಂತಂದರೆ ಕಂಪ್ಲೇಂಟಲ್ಲಿ ದಿನಾಂಕವನ್ನು ನಿಗದಿ ಮಾಡಿಲ್ಲ. ಯಾವ ದಿನಾಂಕ ನನ್ನನ್ನು ಬಂದು ಹಾಸನದಲ್ಲಿ ಭೇಟಿ ಮಾಡಿದ್ಲು, ಯಾವ ಜಾಗದಲ್ಲಿ ಭೇಟಿ ಮಾಡಿದ್ಲು, ಏನು ಅದನ್ನು ಬರೆದಿಲ್ಲ. ಅಲ್ಲಿ ಹಾಸನಕ್ಕೆ ಬಂದರು, ಕಾರಿನಲ್ಲಿ ಒಬ್ಬರೇ ನನ್ನ ಕರ್ಕೊಂಡು ಹಾಸನದಲ್ಲೆಲ್ಲ ಸುತ್ತಾಡಿಸಿ ಮತ್ತು ಬಿಯರ್ ಫ್ಯಾಕ್ಟ್ರಿ ಹಿಂಭಾಗ ಬಂದು ನನ್ನ ಲೈಂಗಿಕ ಕಿರುಕುಳ ಕೊಟ್ಟರು ಅಲ್ಲಿ. ಅದಾದ ನಂತರ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟರು ಅಂತ ಟಿವಿಯಲ್ಲಿ ಹೇಳ್ತಾಳೆ. ಕಂಪ್ಲೇಂಟ್ನಲ್ಲಿ ಏನು ಹೇಳ್ತಾಳೆ ಅಂತ ಅಂದರೆ, ಇವರು ನನ್ನ ಹಾಸನದಲ್ಲಿ ಎಲ್ಲ ನಿಲುವಾಗಿಲು ಅಂತೇಳಿ ನಮ್ಮದು ಸೈಟ್ ಇತ್ತು ಅಲ್ಲಿ, ಸೈಟ್ ವ್ಯಾಪಾರಕ್ಕೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಕರ್ಕೊಂಡೋದ್ರು ಅಲ್ಲಿ. ಅಲ್ಲೆಲ್ಲ ನನಗೆ ಲೈಂಗಿಕ ಕಿರುಕುಳ ಕೊಟ್ಟರು. ಮತ್ತು ಎರಡನೇದಾಗಿ ಈ ಬಿಯರ್ ಫ್ಯಾಕ್ಟ್ರಿ ಹಿಂಭಾಗದಲ್ಲಿ ಬಂದು ನನ್ನ ಜೊತೆ ಲೈಂಗಿಕ ಕ್ರಿಯೆ ನಡೆಸಲು ಪ್ರಯತ್ನ ಪಟ್ಟರು, ಆಗಲಿಲ್ಲ ಅಲ್ಲಿ. ಅದಾದ ನಂತರ ಬಾ, ನಾನು ಆ ನರಸೀಪುರಕ್ಕೆ ಹೋಗ್ತಾ ಇದ್ದೀನಿ ಅಂತಂತೇಳಿ ನನ್ನನ್ನು ನರಸೀಪುರ ಮನೆಗೆ ಕರ್ಕೊಬಂದು ನಮ್ಮ ಮನೆಗೆ ಬಂದು ನನ್ನ ಜೊತೆ ದೈಹಿಕವಾಗಿ ಅಲ್ಲೇ ಅನುಭವಿಸಿದ್ರು ಅಂತ ಬರೆದಿದ್ದಾಳೆ ಅಲ್ಲಿ. ನಿನ್ನೆ ಮೊನ್ನೆ ರಾಕೇಶ್ ಅವರ ಟಿವಿಯಲ್ಲಿ, ಪವರ್ ಟಿವಿಯಲ್ಲಿ ಏನಂತ ಹೇಳ್ತಾಳೆ ಅಂತ ಅಂದರೆ, ನನ್ನನ್ನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋದ್ರು ಅಂತಾಳೆ ಅಲ್ಲಿ. ಆದರೆ ಕಂಪ್ಲೇಂಟಲ್ಲಿ ಏನು ಬರೆದಿದ್ದಾಳೆ ಅಂತಂದರೆ, ಅವಳು ಹೊಳೆನರಸೀಪುರಕ್ಕೆ ತಂದುಬಿಟ್ರು, ಅಲ್ಲಿ ನನ್ನ ಮನೆಗೆ ಬಂದರು, ದೈಹಿಕ ಸಂಪರ್ಕ ಮಾಡಿದ್ರು ಅಂತ ಹೇಳ್ತಾಳೆ ಅಲ್ಲಿ. ಆ ಕಂಪ್ಲೇಂಟ್ FIR number Holenarasipura town ಸ್ಟೇಷನ್ನಲ್ಲಿ ಇರುವಂಥ ಕಂಪ್ಲೇಂಟ್, ಅಟ್ರಾಸಿಟಿ ಕಂಪ್ಲೇಂಟ್ ಏನು ಅಂತಂದರೆ FIR number 81/2024, Holenarasipura ನಗರ ಪೊಲೀಸ್ ಠಾಣೆ. ಇದು ಅಟ್ರಾಸಿಟಿ case. ಇದು ಅದು ಫೇಲ್ಯೂರ್ ಆಗ್ತದೆ. ಅದು ಯಾವಾಗ ಅದು ಫೇಲ್ಯೂರ್ ಆಗ್ತದೆ ಅಲ್ಲಿ ಮತ್ತೆ FIR number 84 of 2024 ಆಯ್ಕೆಯಲ್ಲಿ ನನ್ನ ಮೇಲೆ 354A ಕೇಸನ್ನು ಫಿಕ್ಸ್ ಮಾಡ್ತಾರೆ. 354C ಹಾಕ್ತಾರೆ ಅಲ್ಲಿ, 506 ಈ ಒಂದು ಪ್ರಕರಣವನ್ನು ದಾಖಲೆ ಮಾಡಿ ಈ ಸೆಕ್ಷನ್ ಹಾಕಿ ನನ್ನ ಮೇಲೆ ಆರೋಪ ಮಾಡ್ತಾರೆ ಅಲ್ಲಿ. ತದನಂತರ FIR ಅಲ್ಲಿ ಯಾವುದೇ ಒಂದು ಘಟನೆ ನಡೆದಾಗ ಯಾವ ದಿನಾಂಕ ಬೇಡವಾ, ಅದಕ್ಕೆ ಯಾವ ಸ್ಥಳ ಬೇಡ, ಅಲ್ಲಿ ಯಾವುದಿರಲ್ಲ ಅಲ್ಲಿ. ಯಾವಾಗ ಇದನ್ನು ನಾನು ಅಬ್ಜೆಕ್ಷನ್ ಮಾಡಿ ಪೊಲೀಸ್ ಅಧಿಕಾರಿಗಳಿಗೆ ಕ್ವಶನ್ ಮಾಡ್ತೀನಿ. ನಾನಾಗ ಕ್ವಶನ್ ಮಾಡಿದಾಗ ಅವಳಿಂದ ಒಂದು ಹೇಳಿಕೆಯನ್ನು ಪಡೀತಾರೆ ಅಲ್ಲಿ. ಏನಂತ ಹೇಳಿಕೆ ಪಡೀತಾರೆ ಅಂತ ಅಂದರೆ, ಒಂದು ದಿನಾಂಕನ ನಿಗದಿ ಮಾಡ್ತಾರೆ ಅಲ್ಲಿ. ನಾನು ಯಾಕೆ ಈ ಮಾಧ್ಯಮದಲ್ಲಿ ಹೇಳ್ತಿಲ್ಲ ಅಂತ ಅಂದರೆ, ಸರ್ಕಾರ ಅವ್ರ ಪರವಾಗಿರೋದ್ರಿಂದ ನಾನು ಹೇಳಿದಂಥ ದಿನಾಂಕವನ್ನು ತಿರುಚುತ್ತಾರೆ ಇವರು. ಹಾಗಾಗಿ ಆ ದಿನಾಂಕವನ್ನು ನಿಗದಿ ಮಾಡಿ ಆ ದಿನಾಂಕದ ದಿವಸ ನನ್ನನ್ನು ಕರ್ಕೊಂಡೋಗಿ ಅತ್ಯಾಚಾರ ಮಾಡೋ ಪ್ರಯತ್ನ ಪಟ್ಟರು. ಆಮೇಲೆ ತದನಂತರ ನಿರಂತರವಾಗಿ ನನ್ನ ಮನೆಗೆ ಬಂದು ದೈಹಿಕವಾಗಿ ಅನುಭವಿಸ್ತಿದ್ರು ಅಂತಂತೇಳಿ ನಿನ್ನೆ ಕಂಪ್ಲೇಂಟಲ್ಲಿ ಕೊಡ್ತಾಳೆ, ಟಿವಿಯಲ್ಲಿ ಕೂಡ ಹೇಳ್ತಾಳೆ ಅಲ್ಲಿ. ಬಂಧುಗಳೇ, ನಾನು ಅವಳಿಗೆ ಎಷ್ಟು ಕರೆ ಮಾಡಿದ್ದೀನಿ, ನನ್ನ ಫೋನ್ ಟವರು ಎಲ್ಲೆಲ್ಲಿದೆ ಅಲ್ಲಿ, ಅವಳು ಕೊಟ್ಟಿರುವಂಥ ಕಂಪ್ಲೇಂಟ್ ಪ್ರಕಾರ ಅಲ್ಲಿ ಆ ದಿನ ಏನು ಅವಳು ಉಲ್ಲೇಖ ಮಾಡಿ ದಿನಾಂಕ ಉಲ್ಲೇಖ ಮಾಡಿದಾಳಲ್ಲ, ಆ ದಿವಸ ನಾನಲ್ಲಿ ಬೆಂಗಳೂರಿನ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ, ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30 ತನಕ ಇರ್ತೀನಿ ನಾನಲ್ಲಿ. ಅವಳು ಕೊಟ್ಟಿರೋ ಸಮಯ ಬೆಳಗ್ಗೆ 11:30ರಿಂದ 1 ಗಂಟೆ ತನಕ ಅಂತ ಹೇಳಿದಾಳೆ ಅಲ್ಲಿ. ಆ ದಿನಾಂಕ ಸ್ಪೆಸಿಫಿಕ್ ಆಗಿ ನಾವು ನಿಮಗೆ ಆ ವಿಡಿಯೋವನ್ನು ನಾನು ಈ ಮಾಧ್ಯಮದ ಮುಖಾಂತರ ಬಿಡುಗಡೆಯನ್ನು ಮಾಡ್ತೀನಿ ನಾನಲ್ಲಿ. ಯಾವ ನನ್ನ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾಳ ಕಂಪ್ಲೇಂಟಲ್ಲಿ, ನಾನು ಅವತ್ತು ಎಲ್ಲಿದ್ದೆ ಅಂತ ಅನ್ನೋದಕ್ಕೆ. ತದನಂತರ ನಾನಲ್ಲಿ ಮಲ್ಲೇಶ್ವರಂನಲ್ಲಿರುವ ಸ್ವಾತಿ ಹೋಟೆಲ್ ಹತ್ರ 5:30ರಿಂದ ರಾತ್ರಿ 9 ಗಂಟೆ ತನಕ ಕೂಡ ನಾನು ಸ್ವಾತಿ ಹೋಟೆಲ್ನಲ್ಲೇ ಇರ್ತೇನೆ. ಸ್ವಾತಿ ಹೋಟೆಲ್ನ ಹತ್ರ ಒಂದು ಅಗ್ರಿಮೆಂಟ್ ಆಗ್ತದೆ ಅಲ್ಲಿ, ನನ್ನ ಕ್ಲೈಂಟು ಮತ್ತು ನನ್ನ ಕೊಲೀಗ್ ಜೊತೆ ನಾನು ಆ ಜಾಗದಲ್ಲಿ ಇರ್ತೀನಿ ನಾನಲ್ಲಿ. ಇದೆಲ್ಲ ಸತ್ಯ ತಿಳಿದಂತ ನಂತರ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ಎಂಕ್ವೈರಿ ಕರೆದಾಗ ಹೇಳ್ತಾರೆ ಅಲ್ಲಿ, ನಾನು ಅವರಿಗೆ ಒಂದು ಎಂಕ್ವೈರಿಯಲ್ಲಿ ನಾನು ಹೇಳಿಕೆಯನ್ನು ಕೂಡ ಕೊಡ್ತೀನಿ ಅಲ್ಲಿ. ಆ ಹೇಳಿಕೆಗೆ ಈಗ ಹೇಳಿಕೆ ಜೊತೆಗೆ ನನ್ನ CC camera ಫುಟೇಜ್ನ ಸುಮಾರು ಎಷ್ಟು ಪುಟಗಳು ಅಂತಂದರೆ 15 ಪುಟಗಳ, ಅಂದರೆ ಐದು ಪುಟಗಳ ನಾನು ಹೇಳಿಕೆಯನ್ನು ಕೊಟ್ಟು ಅದಕ್ಕೆ ಸಮಗ್ರ ದಾಖಲಾತಿಗಳನ್ನು ಎಲ್ಲೆಲ್ಲಿದ್ದೆ ಅಂತೇಳಿ ದಾಖಲಾತಿ ಕೊಡ್ತೀನಿ ಅಲ್ಲಿ. ಈ ದಾಖಲಾತಿಯನ್ನು ಕೊಟ್ಟ ನಂತರ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾಗ್ತದೆ ಈ case ಭಾಳ ಸೆನ್ಸಿಟಿವ್ case ಇದು, Devarajegowda ರು ಬಿಡೋ ಅಂತಾರಲ್ಲ ಇದು, ಈ ಕೇಸನ್ನು ಭಾಳ ತುರ್ತು ಪರಿಸ್ಥಿತಿಗೆ ತಗೊಂಡೋಗ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅಲ್ಲಿ ಈ ಕೇಸಿನ ಬಿ ರಿಪೋರ್ಟ್ ಹಾಕ್ಬೇಕಂತ ತೀರ್ಮಾನವನ್ನು ಮಾಡ್ತಾರೆ ಅಲ್ಲಿ. ಇದಾದ ನಂತರ ಹೆಬ್ಬಾಳ ಪೊಲೀಸ್ ಅಧಿಕಾರಿಗಳು 2 ಬಾರಿ ಅವಳನ್ನ ಬಂಧಿಸಿ ಕರ್ಕೊಂಬರ್ತಾರೆ ಇಲ್ಲಿ. ಅಲ್ಲಿ ಕರ್ಕೊಬಂದು ಇಲ್ಲಿ ಹೇಳಿಕೆಯನ್ನು ಕೊಡ್ತಾರೆ ಅಲ್ಲಿ. ಆ ಹೇಳಿಕೆಯಲ್ಲಿ ಏನು ಹೇಳ್ತಾಳೆ ಅಂತಂದರೆ, Devarajegowda ರು ತುಂಬ ಒಳ್ಳೆಯವರು, ಅವ್ರು ನಮ್ಗೆ ಏನೂ ತೊಂದರೆ ಮಾಡಿಲ್ಲ, ನಾನು ಯಾವುದೇ ಫೋನ್ ಕಾಲ್ ಮಾಡಿಲ್ಲ ಅಲ್ಲಿ, ತುಂಬ ಒಳ್ಳೆಯವರು, ನಮ್ಗೆ ಒಳ್ಳೆ ಕೆಲಸ ಮಾಡಿಕೊಟ್ಟವರಲ್ಲಿ, ನಾನು ಸುಳ್ಳು ಅಂತ ಹೇಳಿಕೆಯನ್ನು ಕೊಡ್ತಾರೆ ಅಲ್ಲಿ. ನಾನು ಈ ರಾಜ್ಯದ ಜನತೆಯಲ್ಲಿ ಯಾಕೆ ಹೇಳ್ತೇನೆ ಅಂತ ಅಂದ್ರೆ, ಅವಳು ಕೊಟ್ಟಿರುವಂಥ ಮೊದಲನೇ ಹೇಳಿಕೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಇದೇ ಇದೆ. ಕಾರಣ ಯಾಕೆ ಅಂತಂದ್ರೆ ಆ ದಿನ ನಾನೂ ಕೂಡ ಇದ್ದೆ ಅಲ್ಲಿ. ಈಗೇನಾದರೂ ಆ ಹೇಳಿಕೆ ಚೇಂಜ್ ಆಗಿದ್ರೆ ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆಯಾಗಿರ್ತದೆ.